ದಕ್ಷಿಣ ಭಾರತದ ಅತಿ ದೊಡ್ಡ ಸಹಕಾರಿ ಸಂಸ್ಥೆ ನಮ್ಮದು. ಭಾರತದಲ್ಲೇ ಎರಡನೇ ಅತಿ ದೊಡ್ಡ ಸಂಸ್ಥೆ ನಮ್ಮದು. ಅದುವೇ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಲ ನಿಯಮಿತ ಬೆಂಗಳೂರು ಹಾಗೂ ರಾಜ್ಯದ ಎಲ್ಲ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟಗಳ ಸಂಯುಕ್ತಾಶ್ರಯದಲ್ಲಿ ಇಂದು ಬಹಳ ಅದ್ಭುತವಾದ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಬೆಳಗ್ಗೆಯಿಂದಲೂ ಕೂಡ ಜರುಗ್ತಾ ಇದೆ. ಅದುವೇ ಪ್ರಗತಿಪರ ಹೈನುಗಾರರ ತಾಂತ್ರಿಕ ವಿಚಾರಗೋಷ್ಠಿ. ಈ ಕಾರ್ಯಕ್ರಮಕ್ಕೆ, ಇಂದಿನ ಕಾರ್ಯಕ್ರಮಕ್ಕೆ ತೆರೆ ಎಳೆಯುವಂತಹ ಸಮಯ ಅದುವೇ ಸಮಾರೋಪ ಸಮಾರಂಭ. ಕಾರ್ಯಕ್ರಮದ ನಿರೂಪಣೆಯಲ್ಲಿ ನಾನು ದಿವ್ಯಾ ಆಲೂರ್, ನನ್ನೊಟ್ಟಿಗೆ
ನಾನು ನವೀನ್ ರಾಮನಗರ. ಬೆಳಿಗ್ಗೆಯಿಂದ ಮೂರು ವಿಚಾರಗೋಷ್ಠಿಗಳಾಗಿದೆ. So breeding management and disease control ಬಗ್ಗೆ ಹಾಗೂ feed and fodder silage making, ಪಾರಂಪರಿಕ ಔಷಧಿ ಪದ್ಧತಿಗಳು, ಈ ಎಲ್ಲ ಆಧುನಿಕ ತಂತ್ರಜ್ಞಾನವನ್ನು ಹೇಗೆ ರೈತರು ಅಳವಡಿಸ್ಕೊಳ್ಬೇಕು ಅಂತೇಳಿ ಅಧ್ಯಯನ ಮಾಡಿರುವಂತಹ ವಿಜ್ಞಾನಿಗಳು, ಸಂಪನ್ಮೂಲ ವ್ಯಕ್ತಿಗಳು ತಮಗೆ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅದರೊಟ್ಟಿಗೆ ಈಗ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲ ಕೂಡ ಸಾಕ್ಷಿಯಾಗ್ತಾ ಇದ್ದೇವೆ. ಅತ್ಯುತ್ತಮ ರಾಜ್ಯ ಮಟ್ಟದಲ್ಲಿ ಐದು ಜನ ಅತ್ಯುತ್ತಮ ಹಾಲನ್ನು ಹಾಕಿರುವಂತಹ, ಅತಿ ಹೆಚ್ಚು ಹಾಲನ್ನು ಹಾಕಿರುವಂತಹ ಪ್ರಗತಿಪರ ರೈತರನ್ನ ಸನ್ಮಾನಿಸುವ ಕ್ಷಣ. ಹಾಗೆ ಹದಿನಾರು ಹಾಲು ಒಕ್ಕೂಟಗಳಲ್ಲಿ ಒಕ್ಕೂಟವಾರು ಅತಿ ಹೆಚ್ಚು ಹಾಲನ್ನ ಸಂಘಗಳಿಗೆ ಪೂರೈಸಿರುವಂತಹ ಪ್ರಗತಿಪರ ಹಾಲು ಉತ್ಪಾದಕರನ್ನ ಗೌರವಿಸುವಂತಹ ಕ್ಷಣ. ಅದರೊಟ್ಟಿಗೆ ಬಹಳ ಮುಖ್ಯವಾಗಿ ಎನ್ ಡಿ ಡಿ ಬಿ ಅವರು ಅಭಿವೃದ್ಧಿಪಡಿಸಿರುವಂತಹ common software A M C S automatic milk collection system software ಅನ್ನ ಕೂಡ ಅನಾವರಣ ಮಾಡೋದು, ಜೊತೆಗೆ ಕೈಪಿಡಿ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಹೈನುಗಾರರಿಗಾಗಿ ವೈಜ್ಞಾನಿಕ ಹೈನುಗಾರಿಕೆ ವಿಡಿಯೋ ಶ್ರೇಣಿಗಳ ಬಿಡುಗಡೆ ಮತ್ತು ಕೈಪಿಡಿಗಳ ಬಿಡುಗಡೆ ಸಮಾರಂಭಕ್ಕೆ ಸಾಕ್ಷಿ ಆಗ್ತಾ ಇದ್ದೇವೆ. ಬರ್ಲಿ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಈ ಸಮಾರೋಪ ಸಮಾರಂಭಕ್ಕೆ.
ಈ ಎಲ್ಲ ಒಂದು ಅವಕಾಶದ ಸದುಪಯೋಗವನ್ನ ತಾವೆಲ್ಲರೂ ಮಾಡ್ಕೊಳ್ಬೇಕಾಗಿ ಸವಿನಯ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಜಗದ ಕವಿ, ಯುಗದ ಕವಿ, ರಾಷ್ಟ್ರ.